ಹಾಯ್ ಫ್ರೆಂಡ್ಸ್, ಜನರು ಪ್ರತಿದಿನ ಸಾರ್ವಜನಿಕ ಸಾರಿಗೆಯನ್ನು ಅವಲಂಬಿಸಿದ್ದಾರೆ. ವಿಶೇಷವಾಗಿ ಬಸ್ಗಳನ್ನು ಶಾಲೆ, ಕಾಲೇಜು, ಕಚೇರಿ ಅಥವಾ ದೂರದ ಪ್ರಯಾಣವಾಗಿರಲಿ, ಬಹುತೇಕ ಎಲ್ಲರೂ ವಿಭಿನ್ನ ಅಗತ್ಯಗಳಿಗಾಗಿ ಬಸ್ನಲ್ಲಿ ಪ್ರಯಾಣಿಸಬೇಕಾಗುತ್ತದೆ. ಆದರೂ ಎಷ್ಟೋ ಜನರಿಗೆ ಈ ಬಸ್ನ ಪೂರ್ಣ ರೂಪ ಅಂದರೆ ಫುಲ್ ಫಾರ್ಮ್ ಗೊತ್ತೇ ಇಲ್ಲ. ಹಾಗಾದರೆ ಈ ಮಾಹಿತಿನ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಬಸ್ನ ಫುಲ್ ಫಾರ್ಮ್ ಏನು ಅಂತ ನೋಡೋಣ. bus ಎನ್ನುವುದು ಒಂದು ದೊಡ್ಡ ಸಾರ್ವಜನಿಕ ಸಾರಿಗೆ ವಾಹನವಾಗಿದೆ. ಇದನ್ನು ಸಾಮಾನ್ಯವಾಗಿ ಹಲವರು ಪ್ರಯಾಣಿಕರನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೊಂಡೊಯ್ಯಲು ಬಳಸಲಾಗುತ್ತದೆ. ಅದರಂತೆ ಇದು ರಸ್ತೆಯಲ್ಲಿ ಚಲಿಸುವ ಒಂದು ದೊಡ್ಡ ಆಟೋಮೊಬೈಲ್ ಆಗಿದೆ. ಅದರಂತೆ ಅನೇಕ ಜನರು ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದರೂ bus ಎಂಬ ಪದ ಹೇಗೆ ಬಂತು ಅಥವಾ ಅದರ ಪೂರ್ಣ ಅರ್ಥವೇನೆಂದು ಅವರಿಗೆ ತಿಳಿದಿಲ್ಲ. ಹಾಗಾದರೆ ಅದಕ್ಕೆ ಇಲ್ಲಿದೆ ಫ್ರೆಂಡ್ಸ್ ಉತ್ತರ. bus ಎಂಬ ಪದವು ಓಮ್ನಿ bus ಎಂಬ ಪದದ ಸಂಕ್ಷಿಪ್ತ ರೂಪವಾಗಿದೆ. ಓಮ್ನಿ bus ಎಂದರೆ ಎಲ್ಲರಿಗೂ ಎಂಬರ್ಥ. ಹತ್ತೊಂಬತ್ತನೇ ಶತಮಾನದಲ್ಲಿ ಸಾರ್ವಜನಿಕ ಸಾರಿಗೆಯು ಕುದುರೆ ಎಳೆಯುವ ಗಾಡಿಗಳನ್ನು ಬಳಸಲು ಪ್ರಾರಂಭಿಸಿದಾಗ ಇವುಗಳನ್ನು ಓಮ್ನಿ ಬಸ್ಗಳು ಎಂದು ಕರೆಯಲಾಗುತ್ತಿತ್ತು. ಕಾಲಾನಂತರದಲ್ಲಿ ಇದನ್ನು ಆಡುಮಾತಿನಲ್ಲಿ bus ಎಂದು ಸಂಕ್ಷಿಪ್ತಗೊಳಿಸಲಾಯಿತು. ಹೀಗಾಗಿ bus ಎಂಬ ಇಂಗ್ಲಿಷ್ ಪದವು ಲ್ಯಾಟಿನ್ ಮೂಲದಿಂದ ಬಂದಿದೆ. ಇದು ಮೂಲತಃ ಕುದುರೆ ಎಳೆಯುವ ಗಾಡಿಗಳನ್ನು ಉಲ್ಲೇಖಿಸುತ್ತಿದ್ದರೂ ಮೋಟಾರು ವಾಹನಗಳು ಬಳಕೆಗೆ ಬಂದಾಗಲೂ ಅದೇ ಹೆಸರನ್ನು ಬಳಸಲಾಗುತ್ತಿತ್ತು. ಹಾಗಾಗಿ ಓಮ್ನಿ bus ಎಂದರೆ ಊರ ಹೊರಗೆ ಹೋಗುವ bus ಎಂದು ಹಲವರಿಗೆ ತಿಳಿದಿದೆ. ಆದರೆ ಇದು bus ಪದದ ಪೂರ್ಣ ಅರ್ಥವಲ್ಲ, ಬದಲಿಗೆ ಎಲ್ಲರಿಗೂ ಎಂಬ ಅರ್ಥವನ್ನು ಹೊಂದಿದೆ. ಇನ್ನು ಬಸ್ನ ಮೂಲ ಪರಿಕಲ್ಪನೆಯು ಕುದುರೆ ಎಳೆಯುವ ಸಾರ್ವಜನಿಕ ಸಾರಿಗೆ ವಾಹನಗಳಿಂದ ಆರಂಭವಾಯಿತು. ಹದಿನಾರುನೂರ ಅರವತ್ತೆರಡರಲ್ಲಿ ಫ್ರೆಂಚ್ ಗಣಿತಜ್ಞ ಮತ್ತು ತತ್ವಜ್ಞಾನಿ ಬ್ಲೇಸ್ ಪ್ಯಾಸ್ಕಲ್ ಪ್ಯಾರಿಸ್ನಲ್ಲಿ ಕುದುರೆ ಎಳೆಯುವ ಸಾರಿಗೆ ವ್ಯವಸ್ಥೆಯನ್ನು ಪರಿಚಯಿಸಿದರು. ಆದರೆ ಇದು ಜನಪ್ರಿಯವಾಗಲಿಲ್ಲ ಮತ್ತು ಶೀಘ್ರದಲ್ಲೇ ಮರೆಯಾಯಿತು. ಆದರೆ ಹದಿನೆಂಟುನೂರ ಇಪ್ಪತ್ತರ ದಶಕದಲ್ಲಿ ಫ್ರಾನ್ಸ್ನ ನ್ಯಾಂಟೆಸ್ನಲ್ಲಿ ಸ್ಟ್ಯಾನಿಸ್ಲಾಸ್ ಬೌಡ್ರಿ ಎಂಬುವರು ಮೊದಲ ಯಶಸ್ವಿ ಓಮ್ನಿಬಸ್ ಸೇವೆಯನ್ನು ಪ್ರಾರಂಭಿಸಿದರು. ಅದರಂತೆ ಈ ವಾಹನಗಳನ್ನು ಕುದುರೆಗಳು ಎಳೆಯುತ್ತಿದ್ದವು. ಆದರೆ ಹತ್ತೊಂಬತ್ತು ನೂರರ ಆರಂಭದಲ್ಲಿ ಲಂಡನ್ನಲ್ಲಿ ಎಲೆಕ್ಟ್ರಿಕ್ bus ಪ್ರಾರಂಭವಾಯಿತು. ನಂತರದಲ್ಲಿ ಹತ್ತೊಂಬತ್ತು ನೂರ ಹತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ಎಂಜಿನ್ಗಳ ಬಸ್ಗಳು ವ್ಯಾಪಕವಾಗಿ ಬಳಕೆಗೆ ಬಂದವು.
ನೋಡಿದ್ರಲ್ಲ ಫ್ರೆಂಡ್ಸ್, bus ಎಂಬ ಪದ ಹೇಗೆ ಬಂತು ಎಂಬ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.